ಹಾ, ಏನತ?
ಹೆಣ್ಣು ಗೊಂಬಿಗೆ ಹೇಳ್ದತಿ, ಹಣ್ಣು ತಿನ್ಲಾಕ ಹೋಗಬೇಡ್ರಿ, ಇದನ್ನ ತಿಂದ್ರಿ ಅಂದ್ರ ಕಾಮ ಉತ್ಪತ್ತಿ ಆಗ್ತತಿ, ಮುಡ್ಚಟ ಆಗ್ಲಕ್ಕ ಚಾಲೂ ಮಾಡ್ತತಿ, ಇದನ್ನ ತಿನ್ಬ್ಯಾಡ ಅಂತ ಹೇಳಿದ್ರತ್ತ.
ಹಾ ಹಾ. ಹೌದೌದು.
ಹೆಣ್ಣು ಗೊಂಬೆ ಹೋಗಿ ತಿತ್ತತ್ತ, ಅದಕ್ಕ ಅದಕ್ಕ ತಿಂಗಳದಾಗ ಒಮ್ಮೆ ಮುಡ್ಚಟ ಬರ್ತತಿ ಅಂತ ಹೇಳಿ ಇವ ಗಂಡ ಹಾಡ ಹೇಳ್ತಾನ.
ಹಾ ಹಾ, ಗಂಡ ಹಾಡ ಹೇಳ್ತಾನು.
ಇದು ಹೆಣ್ಣು ಗೊಂಬೆ ಗಂಧಮಕ ಜಾಡಿತ್ತು, ಅದನ್ನ ಹಣ್ಣು ತಿತ್ತು ಮುಡ್ಚಟ ಆತು, ಕಬರ್ ಕೊಡುನು.
ಹಾ ಹಾ.
ನಿಮ್ಮ ಇಂದ್ರದೇವ್ ಯಾವ ಹಣ್ಣು ತಿಂದು ಇವಂಗು ಬಂಗಲಾಗ ಮುಡ್ಚಟ ಆಗ್ತಿತ್ತಲ್ಲ?
ಹ್ಞೂ, ಇವನು ತಿಂದಾನ್ರಲ್ಲ ಉಳ್ಳಾಗಡ್ಡಿ ಹಣ್ಣ.
ಯಾವ್ದ?
ಹ್ಞೂ.
ಹಲೋ ತಮ್ಮ, ಆ ಉಳ್ಳಾಗಡ್ಡಿ ಮುಡ್ಸ್ಕೊಳಂಗಿಲ್ಲ ನೋಡು.
ಹಾ. ಹ್ಞೂ.
ಉಳ್ಳಾಗಡ್ಡಿ ಮುಡ್ಸ್ಕೊಳಂಗಿಲ್ಲ ಅನ್ಟ್ಲೇನೆ ಕಿಟ್ಟು ಹೊರಗೆ ಹಾಕ್ಯಾರ ಅವನು. ಅವ ಉಳ್ಳಾಗಡ್ಡಿ ತಿಂದಿದಂದ್ರ ನೀ ಯಾಕೆ ಬಂದು ತಾಡಪತ್ರಿ ಮ್ಯಾಗ ಬೀಳ್ತಿದ್ದಿ?
ಹ್ಞೂ.
ನಿನಗ ಹಾಸಿಗೆಗೆ ಇರ್ತಿದ್ದು ಕಾಲು ಎರಡು ನೀನು ಅಲ್ಲಿ.
ನಗತಾನ ನೋಡು ಮಾತ.
ತಮ್ಮ.
ಹಾ ಹಾ.
ಅಲ್ಲೋ, ಇದು ಹೆಣ್ಣು ಗೊಂಬಿ ಹಣ್ಣು ತಿತ್ತು ಮುಡ್ಚಟ ಆತು, ಕಬಲು ಕೊಡುನು.
ಹೌದೌದ್ರಿ.
ಇಂದ್ರದೇವಾಗ ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗ್ತಿದ್ದಿಲ್ಲ, ಇವ್ ಯಾವ ಹಣ್ಣು ತಿಂದಿದ್ದ?
ಹಾ, ಬೇಕಲ್ಲ.
ಸ್ವತಃ ಇದು ಪ್ರಥಮದೊಳಗ ಮುಡ್ಚಟ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ, ಗಂಡಸು ಮಕ್ಕಳೊಳಗ ನಿಮ್ಮ ಇಂದ್ರದೇವಿಗೆ ಇತ್ತಿದ ಮುಡ್ಚಟ ಅನ್ನೋದು ತಳದಾಗ.
ಹಾ, ಯಾರಿಗಿತ್ರದ? ಹಾ ಹಾ, ಹೆಂಗ್ರಿ?
ಮೊದಲು ಹೆಣ್ಮಕ್ಳಿಗೆ ಆಗ್ತಿದ್ದಿಲ್ಲ, ಗಂಡ ಮಗ ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಟಿಕೊಂಡು ತಿರುಗುತ್ತಿದ್ದ ದೇವಲೋಕದಾಗ.
ಹಾ ಹಾ, ಏನಾತು?
ಕೌಂದಿ ಕಟ್ಟಿಕೊಂಡು ತಿರುಗತಿತ್ತು.
ಹಾ ಹಾ.
ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ, ಏನು ಇದ ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗಲಕತ್ತಿ, ದೇವಲೋಕದಾಗ ಹಿಂಗ ಮಾಡ್ಕೊಂಡು ತಿರುಗಲತ್ತಿ, ಇದನ್ನ ಪಾಲು ಮಾಡುನ ಬಾಯಿಲೆ ತಂದಾಗ ನಾಲ್ಕು ಭಾಗ ಮಾಡ್ಬೇಕಾತ ತಮ್ಮ.
ಏನಾತ? ಹಾ ಹಾ. ಹೌದೌದ್ರಿ. ಏನ್ ಮಾಡ್ತಾರ ಅವಾಗ? ಹೆಂಗ್ ಹೆಂಗ್ ಮಾಡ್ರಿ ನಾಲ್ಕು ಭಾಗ?
ಒಂದ್ ಭಾಗ ನೀರಿಗೆ ಕೊಟ್ರ, ಒಂದ್ ಭಾಗ ಭೂಮಿಗೆ ಕೊಟ್ರ, ಒಂದ್ ಭಾಗ ಗಿಡಕ್ಕೆ ಕೊಟ್ರ, ಒಂದ್ ಭಾಗ ಹೆಣ್ಣು ತಗೋತು.
ಹಾ ಹಾ, ಏನೇನಾಗ್ತದ?
ತಮ್ಮ, ಈ ಹೆಣ್ಣು ಬಿಟ್ರೆ ಗಿಡ ಆಗ್ಲಿ ನೀರಾಗ್ಲಿ ಭೂಮಿ ಆಗ್ಲಿ ಸದ್ದ ಮುಡ್ಚಟ್ಟ ಆಗ್ತಾವ.
ಹಾ, ಹೆಂಗ್ರಿ?
ತಮ್ಮ, ನೀರ್ ಹೆಂಗಾಗ್ತೈತಿ?
ಹೆಂಗಾಗ್ತದ?
ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರ ಮುಡ್ಚಟ್ಟ ಆಗ್ತೈತಿ.
ಹಾ ಹಾ, ನೊರಿಗಡ್ತದ. ಹೌದೌದು.
ಏನ ಭೂಮಿ, ಭೂಮಿ ಎಲ್ಲಿ ಸೌಳು ಇರ್ತೈತಿ ನೋಡ, ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತೈತಿ.
ಹಾ, ಹೆಂಗ್ರಿ? ಹಾ ಹಾ.
ಏನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಇದಕ್ಕ.
ಹೆಂಗ್ರಿ? ಹ್ಞೂ, ಏನು ಆಗಂಗಿಲ್ಲ.
ಜರ ಬಿರುಸಾಗಿ ನೀಟಾಗಿ ನಿಂತಂದ್ರ ಅಂಟಾಗಿ ಸೋರ್ಲಕ್ಕ ಚಾಲು ಮಾಡ್ತೈತಿ ಗಿಡದ ಒಳಗ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಹೌದೌದ್ರಿ. ಗಿಡ ಆಗ್ತದ.
ಏನ ತಿಂಗಳದಾಗ ಒಮ್ಮೆ ಇದು ಹೆಣ್ಣು ಮುಡ್ಚಟ್ಟ ಆಗ್ತೈತಿ ಅಂದ ಬಳಕನ ಕಾಂಬೋಗಿ ಅಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲಕೈತಿವ ತಮ್ಮ.
ಹಾ ಹಾ. ಹಾ, ಹಿಂಗ್ ಹುಟ್ಟಿ ಬರ್ಲಾತಾವ.
ಹೆಂಗ
ಹಿಂಗ್ರಿ?
ತಮ್ಮ?
ಹಾ ಹಾ.
ಮತ್ತ ಆಕಿನ ಮುಡ್ಚಟ್ಟ ಆಗಿರ್ಲಿಕ್ಕೇನು ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ರಿ ಮೂರು ಮಂದಿ ಹೊರಗ.
ಹ್ಞೂ, ಎಲ್ಲಿಂದ ಬರ್ತಿದ್ರಿ ನೀವ?
ಎಲ್ಲಿದ್ ಹುಟ್ಟಿ ಬರ್ತಿದ್ದಿ?
ಹ್ಞೂ, ಇವನು ಆಗ್ತಾನ್ರಿ.
ಹೆಂಗ?
ಇವನು ಮ್ಯಾಗ್ಯಾನ ನಿದ್ದಿಗನ್ನಾಗ ಇವನು ಆಗ್ತಾನ್ರಿ.
ಯಾವಾಗೋ ಅದ ಹೆಂಗ ತಮ್ಮ?
ಏ ಆಗ್ತತಿ, ಇವಂಗು ನಿದ್ದಿಗನ ಆಗ್ತತಿ. ಬಾಳ ಹೊಡೆದ್ ಹೇಳಂಗಿಲ್ಲ ಅದನ್ನ.
ಹಾ ಹಾ,
ನಿದ್ದಿಗನ ಆಗ್ತತಿ, ಇವಂಗೂ ಶ್ರಾಪ ಆಗೈತಿ ಅದ.
ಶ್ರಾಪ ಆಗೈತೈತಿ.
ಏ ಆಗೈತಿ.
ಮುಡ್ಚಟ್ ಅಂದ್ರ ತಮ್ಮ ಹಂಗಾಗಂಗಿಲ್ಲ ನೋಡು.
ಹ್ಞೂ, ಹೆಂಗ?
ನಾ ಬಾಳ ಹೇಳಂಗಿಲ್ಲಪ್ಪ ಇನ್ನ.
ಹ್ಞೂ ಬಿಡ್ರಿ.
ಗಂಡ ಕೋಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಬೇಕು. ಏ ನೀ ಹುಟ್ಟಿ ಯಾಕ ಮಾಡಿದೆ ದೇವಿಗೆ ಶರಣ? ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ? ಶಟ್ವಿ ಉಡಿ ತುಂಬಿ ಬರುವ ಬೇಡದ ಏನ ಕಾರಣ?
ಏನ ಕಾರಣ, ಏನ ಕಾರಣ?
ಅಲ್ಲಿ ಏನ ಕಾರಣ? ಏ ಗಂಡ ಕೋಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊ.
ಗಂಡನಿಗೆ ನಡ್ಕೋಬೇತು.
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಶ ಶಟಿವಿ ಉಡಿ ತುಂಬಿ ವರುವ ಬೇಡದು ಏನ?
ಐದು ಶರೀರ ಏನ ಕಾರಣ? ಹಾಗೆ ಆಗ ಆಗ ಹಾಗೆ ಹಾಗೆ.
ಶಿಕ್ಷ ಮೋಕ್ಷಕ್ಕ ಹೊಂದಿದಾರು.
ಹೋಗಿ ಹೋಗಿ ಹೋಗಿ.
ಹೆಣ್ಣು ಬಿಟ್ರ ವಶ ಆಗಲಿಲ್ಲ ಕೇಳ.
ಸೋದರೇ ಸಮಾಧಾನ.
ಪುರತಾತನೆ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ. ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿನ.
ಕಾರವರೇನ.
ಏ ಬಕಾಸುರ ಹತ್ಯೆ ಮರಣ ಮಾಡಿ ಯಾಕೆ ತಗೊಂಡ ಪ್ರಾಣ?
ಮನೆ ಪ್ರಾಣ
ಏ ಪರ ಹತ್ಯೆ ಮಾಡೋದಾತ ಪಾಪ ನಿನ್ನದು.
ಪಾಪನೇನ ಲೋಕನಾಥ ಮಾನುಗ್ರಹ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ? ಹ್ಮ್.